ಶಾಲೆಯ ಮುಖ್ಯ ಶಿಕ್ಷಕನನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ ಪೋಷಕರು. ಶಾಲೆಯಲ್ಲಿ ಮೇಷ್ಟ್ರುಗಳ ಜಟಾಪಟಿ, ವರ್ಗಾವಣೆ ಬೇಕು ಬೇಡ ಎಂದು ಮಕ್ಕಳ ಪೈಪೋಟಿ. Chintamani ತಾಲೂಕಿನ ಕೈವಾರ ಹೋಬಳಿ ಹಿರೇಕೆಟ್ಟಗೇನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಶಾಲೆಗೆ ಬೇಡ, ಕೂಡಲೇ ವರ್ಗಾವಣೆ ಮಾಡಿಕೊಂಡು ಹೋಗಿ ಎಂದು ವಿದ್ಯಾರ್ಥಿಗಳ ಪೋಷಕರು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು ಮುಖ್ಯ ಶಿಕ್ಷಕನ ವಿರುದ್ಧ ಫುಲ್ ಗರಂ ಆದ ಘಟನೆ ನಡೆಯಿತು. ಇಂದು ಶಾಲೆಗೆ ಧಾವಿಸಿದ ವಿದ್ಯಾರ್ಥಿಗಳ ಪೋಷಕರು ಹಾಗೂ ವಿದ್ಯಾರ್ಥಿಗಳು ಮುಖ್ಯ ಶಿಕ್ಷಕನ ವಿರುದ್ಧ ದೂರುಗಳ ಸುರಿಮಳೆ ಸುರಿದಿದ್ದು ಅಲ್ಲದೆ ಹಾಲಿ ಮುಖ್ಯ ಶಿಕ್ಷಕರಾಗಿ ಕೆಲಸ ನಿರ್ವಹಿಸುತ್ತಿರುವ ಶ್ರೀಧರ್ ಬಾಬು ಅವರ ವರ್ತನೆ ಸರಿಯಾದ ರೀತಿಯಲ್ಲಿ ಇಲ್ಲದೆ ಇರುವ ಕಾರಣಕ್ಕೆ ಇಂತಹ ಮುಖ್ಯ ಶಿಕ್ಷಕರನ್ನ ಈ ಕೂಡಲೇ ವರ್ಗಾವಣೆ ಮಾಡಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಇವರ ವಿರುದ್ಧ ಕಾನೂನು ಹೋರಾಟ ಮಾಡಲಾಗುವುದು ಎಂದು ಪೋಷಕರು ಎಚ್ಚರಿಕೆ ನೀಡಿದ್ದಾರೆ. ಮುಖ್ಯ ಶಿಕ್ಷಕ ಕಳೆದ 3 ವರ್ಷಗಳಿಂದ ನಾನು ವರ್ಗಾವಣೆಯಾಗಿದ್ದೇನೆ ಎಂದು ಹೇಳಿಕೊಂಡು ಬರುತ್ತಿರುವುದು ಸುಳ್ಳು ಮಾತು. ಅವರು ಇದೇ ಶಾಲೆಯಲ್ಲಿ ಮುಂದುವರೆದರೆ ಪೋಷಕರು ಮಕ್ಕಳನ್ನ ಶಾಲೆಗೆ ಕಳುಹಿಸುವುದಿಲ್ಲ ಎಂದು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಇಲ್ಲ, ಆಗ ಪರವಾಗಿಲ್ಲ, ನಾನು ಹೇಳಿದ್ದೀನಿ. ಎತ್ಕೊಂಡ್ ಮಾಡ್ತಾ ಇಲ್ಲ.
ಬ್ಯಾಚಲ್ಲಿ ಅದು ಆಗಿರೋದು. ಇನ್ನೊಂದು ಏನಪ್ಪ ಅಂದ್ರೆ ಪೀರಿಯಡ್ಸು 120 ಇದೆ ಸರ್. ಕೇಳಿಸ್ಕೊ, ಇರಮ್ಮ ಇರಮ್ಮ ಇರಮ್ಮ, 120 ಪೀರಿಯಡ್ ಇದೆ.
ಯಾವ್ದು ಕೇಳಿದ್ರು ಒಂದೊಂದು ಹೇಳ್ತೀರಾ, ಮಕ್ಳು ಕೇಳಿದ್ರು ಹಂಗೆ ಹೇಳ್ತೀರಾ ನೀವು.
120 ಪೀರಿಯಡ್ ವಾರಕ್ಕೆ ಲೆಕ್ಕ ಹಾಕೊಳ್ಳಿ. ಹಂಚಿಕೆ ಮಾಡಿದ್ದಾರೆ ನನಗೆ ಟೀಚರ್ಸ್ ಕರೆಸಿ, ಅವ್ರನ್ನೂ ಬೇಕಾದ್ರೆ ತಿಳ್ಕೊಳ್ಳಿ. ಒಂದು ನನಗೆ ಎಷ್ಟು ಪೀರಿಯಡ್ ಕೊಟ್ಟಿದ್ದಾರೆ? 6 ಪೀರಿಯಡ್ ಕೊಟ್ಟಿದ್ದಾರೆ. ಮತ್ತು ಇನ್ನು 6 ಪೀರಿಯಡ್ ಅಬ್ಸರ್ವೇಷನ್. ಇಷ್ಟು ನನಗೆ ಸೋರಿದೆ. ಒಂದು ಪೀರಿಯಡ್ ಒಬ್ಬರಿಗೂ ಎಕ್ಸ್ಟ್ರಾ ಸುಂದು ಸಿಗ್ತಾರೆ. ಇರೋ 3 ಕ್ಲಾಸ್
ನಿಮ್ ಮಾಡಕ್ಕೆ ಸೋಲ್ ಸಿಗ್ತದ, ಪಾಠ ಮಾಡಕ್ಕೆ.
ಅಲ್ಲ, ಪಾಠ ಮಾಡೋಕ್ಕಿಲ್ಲ. ಈಗ ಅವರು ಹೇಳ್ಬೇಕಾ? ಈಗ ಡೆಪ್ಟೇಷನ್ ಇದಾದ್ಮೇಲೆ ಇಲ್ಲೇ ಇರ್ತಾರೆ. ಇಲ್ಲಿಗೆ ನಾನು BO madam letter ಮಾಡ್ತೀನಿ, ಕರೆಸ್ತೀನಿ, ಆಯ್ತಾ? ಕ್ಲಿಯರ್. ಇನ್ನು Srinivasapur ಮೇಡಮ್ ಹೋಗವ್ರೆ, ಕ್ಲಿಯರ್.
ಕಳ್ಸಿ ಅವ್ರು ಬಂದಿಲ್ಲ, ನಾವ್ ಯಾರು ಕೇಳ್ಬೇಕಾಗಿತ್ತು? ಯಾರು ಸರ್ ನಾವು ಕೇಳ್ಬೇಕಾಗಿತ್ತು?
ಈಗ ವಿದ್ಯಾರ್ಥಿಗಳ ಪ್ರೇಯರಲ್ಲಿ ನಾನು ಬಂದಾಗ ಇದಿತ್ತು, ನನಗೆ ಇವ್ರದ್ದು ಬಿಲ್ ಸಬ್ಮಿಟ್ ಮಾಡೋದಿತ್ತು. 4 ವಿದ್ಯಾರ್ಥಿಗಳು ಶಾಲೆಗೆ ಹಿಂದಿನ ವರ್ಷ ಬಂದಿಲ್ಲ, ಇಲ್ಲಿ ನನ್ನ ಕೆಲಸ ಇತ್ತಮ್ಮ.
ಸರ್, 4 ಜನನ ಬಂದಿಲ್ಲ ಅಂದ್ರೆ ನಾವ್ ಯಾರು ಕೇಳೋದು ಸರ್? ನೀವು ಕೇಳಿ ಅದನ್ನ. ಏನೇನ್ ಮಾತಾಡ್ತಾ ಇದ್ರಿ ನೀವು ಕೇಳ್ಬೇಕಾದ್ರೆ
ನಾನು
ಏನು ಅರ್ಥನೇ ಆಗ್ತಲ್ಲ.
ನಾನ್ ಕೇಳ್ತಾರೆ, ನೀವು ಕೇಳ್ರಿ.
ಅಲ್ಲಮ್ಮ, ಹೇಳಿದ್ದೀನಲ್ಲ, ಈಗ ಕೇಳಿದ್ದೀನಲ್ಲ.
ಏನ್ ಹೇಳ್ತಾ ಇದ್ದೀರಿ ನೀವು? ಏನ್ ಹೇಳ್ತಾ ಇದ್ದೀರಿ ನೀವು ಅಂತ?
ಏನ್ ಹೇಳ್ಬೇಕು ಇವಾಗ?
ಇಷ್ಟು ಜನ ಮಕ್ಳು ಸ್ಕೂಲ್ ಬಂದಿಲ್ವಲ್ಲ, ನಿಮಗೂ ವಿಷಯ ತಿಳಿಸಿಲ್ಲ ತಾನೇ ಅವರು?
ಅದೇ ತಿಳಿಸಿಲ್ಲಲ್ಲ.
ಕೇಳ್ರಿ ಅದನ್ನ.
ನಾನು ಫೋನ್ ಮಾಡಿದ್ದೆ, ನೀವು ಬಿ ಆಫೀಸಲ್ಲಿ ಇದ್ರಿ,
ಯಾಕ
ಎಲ್ಲ ಹೆಣ್ಮಕ್ಳು ಸರ್ ಇವ್ರು, ವಯಸ್ಸಿಗೆ ಬಂದಿರೋ ಹುಡುಗಿರು ಸರ್ ಇವ್ರು.
ನೀವು ಬಿ ಆಫೀಸಲ್ಲಿ ಇದ್ರಲ್ಲ.
ಅವಾಗ ಮಾಡಿದ್ರಿ ಸಾರ್, ನೀವು ಆಫೀಸ್ನಾಗ ಇದ್ದಾಗ ಮಾಡಿದ್ರೆ.
ಹಾ, ಇನ್ಯಾವಾಗ
ಇವ್ರು ಹೋದ್ರಲ್ಲ, ಪ್ಲೇಯರ್
ಇವ್ರು ಯಾವಾಗ ಹೋದ್ರು?
ಯಾವಾಗ ಹೋದ್ರು ಅಂತ ಗೊತ್ತಿಲ್ಲ ನಿಮ್ಗೆ.
ಆತನೇ ಪ್ಲೇಯರ್.
ನೀವ್ ಹೇಗೆ ಸರ್ ಇರೋದ್ ಸ್ಕೂಲಲ್ಲಿ?
ಇರಮ್ಮ
ನೀವು ಹೋಗೋ ಸ್ಕೂಲ್ ಎಲ್ಲ ಹಾಳಾಗೋಗುತ್ತೆ.
ಇರಮ್ಮ ಇರಮ್ಮ, ಯಾರು ಹೋಗೋದ್ರ ಬಗ್ಗೆ
ಇರಮ್ಮ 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 ಇರಮ್ಮ
ಏನ್ ಸರಿ ಇರೋದು? ನೀವು ಸರಿ ಇಲ್ಲ, ಅವರು ಸರಿ ಇಲ್ಲ.
ನೋ, ಇಲ್ಲಿ ಕೇಳು. ಸರಿ ಇದ್ರೆ ಹೋಗ್ಲಿಕ್ಕೆ ಇರಮ್ಮ ಹಂಗೆ. ಅದು ಅವ್ರ್ಗ ಪ್ರೇಯರ್ಗೆ ಬಂದಿಲ್ಲ ಅಂತ ಅವ್ರಿಗೆ ಹೆಂಗ್ ಗೊತ್ತಾಗ್ಬೇಕು? ಹೆಡ್ ಮಾಸ್ಟರ್ ಗೊತ್ತಾಗ್ಬೇಕು ನಾವು.